Friends, welcome back to new vlog. ಹೆಂಗಿದ್ದೀರಿ ಎಲ್ಲ? ನೀವೆಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಳ್ತಾ ಬರ್ರಿ ಇವತ್ತಿನ ಇಡೋಣ ಚಲೋ ಮಾಡೋಣ ಅಂತ. ಸೊ ಇವತ್ತು ಬದಾಮಿಗೆ ಹೋಗ್ಬೇಕು. ಒಬ್ಬರು ಇಲ್ಲೇ ಬದಾಮಿ ಅವರ ಆರ್ಡ್ರ್ ಮಾಡ್ಕೊಂಡಾರೆ ಈ ಬ್ಲೂ ಕಲರ್ ಸಾರಿನ. ಸೊ ಅವರಿಗೆ ಕೊಡಾಕಂತ ಹೋಗಬೇಕು. ನಿನ್ನಿಲ್ಲ ಮೊನ್ನೆ ಮೂರು ದಿವಸ ಆಯ್ತು ಇವತ್ತಿಗೆ ಅವ್ರು ಆರ್ಡ್ರ್ ಮಾಡ್ಕೊಂಡು. ಮೂರು ದಿವಸದಿಂದ ಟ್ರಾನ್ಸ್ಪೋರ್ಟ್ ಕೂಡ ರಜೆ ಇತ್ತು, ಮಕ್ಕಳಿಗೆ ಕೂಡ ರಜೆ ಮೂರು ದಿವಸದಿಂದ. ಸಮೋ ಮೂರು ದಿವಸದಿಂದ ಮಕ್ಕಳಿಗೂ ರಜೆ, ಸಂಡೇ ಸ್ಯಾಟರ್ಡೇ ಮತ್ತು ಒಳಪಸ ಇದು ಬಂತಲ್ಲ, ಎದಕ್ಕೆ ಬೇಕು ಅದಕ್ಕತ್ರಿ ಎದಕ್ಕದ ಸ್ವಾತಂತ್ರ್ಯ ದಿನಾಚರಣೆ ಅವತ್ತಿಂದ ರಜೆನೇ ಐತೆ ಮಕ್ಕಳಿಗೆ ಕೂಡ. ಮತ್ತು ನಾ ಮೂರು ದಿವಸದಿಂದ ಟ್ರಾನ್ಸ್ಪೋರ್ಟಿಗೂ ರಜೆ ಐತೆ ಅಂತ ಹೇಳಿದ್ನೆಲ್ಲ, ಟ್ರಾನ್ಸ್ಪೋರ್ಟು ರಜೆ ಹಂಗಾಗಿ ಅವು ಪೆಂಡಿಂಗ್ ಉಳಿದಿತ್ತವು ಪಾರ್ಸಲ್. ಇವತ್ತು ಹೋಗ್ತಾ ಡಿಸ್ಪ್ಯಾಚ್ ಮಾಡಿ ಬರಬೇಕು. ಸ್ವಲ್ಪ ಪೋಸ್ಟಿನೂ ಹಾಕೋದು, ಪೋಸ್ಟಿಗೂ ಕೂಡ ರಜೆ ಐತಲ್ಲ, ಪೋಸ್ಟಿಂದು ಕೂಡ ಹೋಗಿ ಇವತ್ತು ಹಾಕಿ ಬರೋಣ ಅಂತೇಳಿ. ಸೊ ಬರ್ರಿ ಏನೇನಾಗುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಅದು ಅಲ್ಲದೆ ಮೊನ್ನೆ ಒಬ್ರಿಗೆ ನಾನು ಸೀರೆ ಒಂದು ತಿಂಗಳಲ್ಲಿ ಒಬ್ರಿಗೆ ಸೀರೆ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅವರು ನಮ್ಗೆ ಹೇಳಿದ್ನಲ್ಲ, ಅವರು ಮೊನ್ನೆ ಇಡೋ ಹೇಳ ಇಡೋದಲ್ಲಿ ಹೇಳ್ದಂಗೆ ಅವರು ಯಾವುದೇ ರೀತಿ ನಾನು ವಿಡಿಯೋಸ್ ನೋಡಿಲ್ಲ ಅನ್ಕೋತೀನಿ, ಅವರೇನೂ ನನಗೆ ಕಾಲ್ ಮಾಡಿಲ್ಲ. ಹಾಗೆ ಬೇರೆ ನನಗೆ ವಿಡಿಯೋಸ್ ಬಂದಿದ್ದು ಒಬ್ಬರು ಅವ್ರಿಗೆ ಯಾರೂ ಇಲ್ಲ ಅಂತೆ, ಈ ಕಡೆ ಸೈಡಿಗೆ ಫೋಟೋ ಹಾಕಿರ್ತೀನಿ ನೋಡಿ, ವಿಡಿಯೋ ಮಾಡಿ ಕಳಿಸಿ ಅಂತ ನಾನು ಹೇಳಿದ್ದೆ. ತಿಂಗಳಲ್ಲಿ ಒಬ್ರಿಗೆ ಕೊಡ್ತೀನಿ ಅಂತ ನಾನು ಕೂಡ ಹೇಳಿದ್ನೆ. ಹಾಗ ಹಾಗಾಗಿ ಎಲ್ಲರೂ ಕೂಡ ಸಾಕಷ್ಟು ವಿಡಿಯೋಸನ್ನ ಮತ್ತು ಫೋಟೋಸನ್ನ ಕಳಿಸ್ಯಾರ. ಇವರಿಗೆ ತೊಂದರೆ ಐತಿ, ಇವ್ರಿಗೆ ಒಂದು ಸ್ವಲ್ಪ ಸಹಾಯ ಮಾಡಿ ಇವ್ರಿಗೆ ಕಳಿಸ್ಕೊಡಿ ಅಂತಲೂ ಹೇಳಿದರು ಇವರು. ಯಾಕಂದರೆ ಇವರು ನಮ್ಗೆ ವಿಡಿಯೋ ಮಾಡಿದಾರಲ್ಲ, ವಿಡಿಯೋ ಮಾಡಿದವರು ನಮ್ಮ ಕಸ್ಟಮರ್ ಆಯಿತಾ. ಈಗ ಒಂದು ಸತಿನೋ ಎರಡು ಸತಿ ಸೀರೆನ ಬುಕ್ ಮಾಡಿ ತೊಗೊಂಡವ್ರು ಅವರು. ಅವರ ಪಕ್ಕದ ಮನೆಯವ್ರು ಅನಿಸುತ್ತೆ ಅಂತ, ಅವರು ಪಕ್ಕದ ಮನೆಯವ್ರಂತೆ. ಅವ್ರ ಮನೆ ಕೆಲಸ ಮಾಡಿಕೊಂಡು, ಅವ್ರಿಗೆ ಯಾರೂ ಇಲ್ಲ ಅಂತ ಅವ್ರು ಹೇಳಿದರು. ಅವ್ರ ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾರಂತೆ. ಸೊ ಅವರಿಗೆ ಭಾಳ ವಯಸ್ಸಾಗೈತಿ, ನಮ್ಮ ಅಜ್ಜಿ ಅಷ್ಟು ವಯಸ್ಸಾಗೈತಿ, ನಮ್ಮ ತಾಯಿ ತಾಯಿ ಅಷ್ಟು ವಯಸ್ಸಾಗೈತಿ ಅವ್ರಿಗೆ. ಪಾಪ ಅಷ್ಟು ವಯಸ್ಸಲ್ಲಿ ತೊಗೊಂಡು ತಿಂತಾ ಇದ್ದಾರಲ್ಲ. ಸೊ ಅವ್ರಿಗೊಂದು ಸೀರೆ ಕೊಟ್ಬಿಡೋಣ ಅಂತ ಅಂದ್ಕೊಂಡು ಇವ್ರ ಸೀರೆನ ಅವ್ರಿಗೆ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದೇ ಸೀರೆನ ಅವ್ರಿಗೆ ಕೊಡೋದಿಲ್ಲ, ಯಾಕಂದ್ರೆ ಆ ಥರ ಫ್ಯಾನ್ಸಿ ಸಾರಿ ಅವ್ರು ಹಾಕೊಂಡು ವಯಸ್ಸಲ್ಲ ಅವ್ರದ್ದು. ಅವರ ವಯಸ್ಸು ಹೆಂಗೆ, ಅವ್ರ ವಯಸ್ಸಿಗೆ ತಕ್ಕಂಗೆ ನಾ ಸೀರೆ ಕಟ್ಟಿ ಕಳಿಸ್ತೀನಿ. ಅದು ಯಾವ ಊರು, ಹೆಂಗೆ ಕಳಿಸ್ತೀನಿ ಅದೆಲ್ಲ ನಿಮ್ಗೆ ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ಇರುತ್ತೆ. ಸೊ ನೋಡಿ, ಸುಮ್ಮನೆ ಸುಮ್ಮನೆ ಅವರು ಗೊತ್ತಿರೋರಿಗೆ ಕೊಡ್ತೀರಿ ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಬರ್ಬೋದು, ಅದಕ್ಕೋಸ್ಕರ ಹೇಳತ್ತೀನಿ. ಸಾಕ್ಷಿ ಸಮೇತ ನಾನು ನಿಮಗೆ ತೋರಿಸ್ತೀನಿ ಯಾವ ಊರಿಗೆ ಹೋಗ್ತಾ ಇದ್ದೆ, ಅವ್ರು ಯಾರು ಏನು ಎಂತ ಅಂತೇಳಿ. ಮತ್ತು ಇಡೋ ಕಳ್ಸಿದ ಮೇಲೆ, ನಾ ಇಡೋ ಅಂದರೆ ಸೀರೆ ಕಳ್ಸಿದ ಮೇಲೆ ಕೂಡ ಸೊ ಅವರಿಗೆ ಇಡೋ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಅದನ್ನು ಕೂಡ ನಿಮ್ಗೆ ಪ್ರೂಫ್ ಸಮೇತ ತೋರಿಸ್ತೀನಿ ಅಂತ. ಸಮೋ ಸಮೂ ನಾನು ಹೋಗ್ತಾ ಇದ್ವಿ. ಒಬ್ಬ ಮಗ ಇನ್ನೂ ಪೂಜೆ ಮಾಡ್ತಾ ಇದ್ದಾನೆ. ಸೊ ಬರ್ರಿ ಏನಾಗತ್ತಂತ ಶೇರ್ ಮಾಡ್ಕೊತೀನಂತ. ಇದು ಮಾತ್ರ ಇಲ್ಲೇ ಬದಾಮಿಗೆ ಹೋಗ್ತಾ ಇದ್ದ, ಸ್ವಲ್ಪ ಟ್ರಾನ್ಸ್ಪೋರ್ಟಿಗೆ ಹೋಗ್ತಾ ಇದ್ದವು ಬೇರೆ ಸ್ಯಾರಿಗಳೆಲ್ಲ.
ಇದೇ ಸೀರೆನೇ ಕೊಡ್ತಾ ಇರೋದು ಅಜ್ಜಿಗೆ, ಒಳ್ಳೆ ಕ್ವಾಲಿಟಿ ಆಗಿರೋದು. ಹಂಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ ಅಂತೇಳಿ ಕ್ವಾಲಿಟಿ ಬಗ್ಗೆ ಯೋಚನೆ ಮಾಡೋಕೆ ಹೋಗಬೇಡಿ, ಕ್ವಾಲಿಟಿ ಹೆಂಗೆ ಕೊಡ್ತಾರೋ ಏನೋ ಅಂತೇಳಿ. ಒಳ್ಳೆ ಕ್ವಾಲಿಟಿ ಆಗಿರೋವಂಥ ಡೈಲಿ ವೇರ್ ಯೂಸ್ ಮಾಡುವಂಥ ಸ್ಯಾರಿ ಇದು. ಯಾಕಂದರೆ ಅವ್ರು ಫ್ಯಾನ್ಸಿ ಸ್ಯಾರಿ ಹಾಕಲ್ಲ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ಅವರು ದಿನ ಹಾಕ್ಕೊಳಕ್ಕೆ, ದಿನ ಯೂಸ್ ಮಾಡೋಕ್ಕೆ ಅಂತ ಇದು ಭಾಳ ಕಂಫರ್ಟಬಲ್ ಅನಿಸುತ್ತೆ ಅವರಿಗೆ ಅಂದ್ಕೊಂಡು ನಾನು ಚಾಯ್ಸ್ ಮಾಡಿಬಿಟ್ಟು. ಸೊ ಸೀರೆ ಈ ಥರ ಇದೆ, ನೋಡ್ಕೋಬೋದು. ಬೇಕಾದ್ರೆ ಅವ್ರ ಸೀರೆ ವೇರ್ ಮಾಡಿ ಅವ್ರಿಗೆ ಹೋಗಿ ತಲುಪಿದ ಮೇಲೆ ಕೂಡ ನಾನು ವಿಡಿಯೋಸ್ ಅವ್ರ ಕಡೆಯಿಂದ ತಗೊತೀನಿ. ಇದೇ ಸೀರೆನ ಅವ್ರಿಗೆ ಹೋಗಿರುತ್ತೆ, ಮತ್ತು ವಿಡಿಯೋದಲ್ಲಿ ಒಂದು ತೋರಿಸಿ ಮತ್ತೆ ವಾಪಸ್ ಅವ್ರಿಗೆ ಕಳ್ಸೋದೊಂದು ಏನು ಮಾಡೋದಿಲ್ಲ ನಾನು. ಸೊ ಇದೇ ಸೀರೆನ ಅವ್ರಿಗೆ ಬೇಕಾದರೆ ಇನ್ನೊಂದು ಸತಿ ನೋಡ್ಕೊಳ್ಳಿ, ಅವ್ರ ಪ್ರೂಫ್ ಕೂಡ ಕಳಿಸಿ ಅಂತ ನಾನು ಹೇಳ್ತೀನಿ ಆಯಿತಾ. ಸೊ ಈ ಸೀರೆ ವೇರ್ ಮಾಡಿಕೊಂಡು ನನಗೆ ಕಳಿಸಿದ್ರು ಅಂತಂದರೆ ನನಗೂ ಕೂಡ ನೋಡಿ ಖುಷಿ ಆಗಿಬಿಡುತ್ತೆ, ನನ್ನ ಸ್ಯಾರಿ ಕೂಡ ಹಾಕ್ಕೊಂಡಿದ್ದಾರಲ್ಲ ನಾ ಕಳಿಸಿರೋ ಸ್ಯಾರಿ ಅಂತೇಳಿ. ಒಳ್ಳೆ ಕ್ವಾಲಿಟಿದು ಆಯಿತಾ ಸೀರೆ ಮಾತ್ರ, ಒಳ್ಳೆ ಕ್ವಾಲಿಟಿ. ಒಂದು ವರ್ಷ ಆರಾಮ್ಸೆ ಅವರು ಯೂಸ್ ಮಾಡ್ಕೋಬೋದು. ಡೈಲಿ ವೇರ್ ದಿನ ಹಾಕ್ಕೊಂಡ್ರು ಕೂಡ ಸೊ ಏನಾಗದೆ ಇರೋವಂಥದ್ದು ಒಳ್ಳೆ ಕ್ವಾಲಿಟಿ ಅಂತ ಸೀರೆ ಇದು ಆಯಿತಾ. ಸಾವಿರ ರೂಪಾಯಿಗೆ ಎರಡು ಸೀರೆ ಮಾರುವಂಥದ್ದು ಇದು, ಐನೂರು ರೂಪಾಯಿ ವರ್ತ್ ಇರುವಂಥ ಇದು ಬಾಕ್ಸ್ ಐಟಮ್ ಆಯಿತಾ ಇದು. ಈ ಸೀರೆನ ಪ್ಯಾಕ್ ಆಗ್ತೈತೆ ಆ ಅಜ್ಜಿಗೆ.
ಅಜ್ಜಿ ಸೀರೆ ಕೊಡ್ತೀನಿ ಈ ತಿಂಗಳಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದ ಸೀರೆ ಇಡೋ ಕ ಸೀರೆ ಕಳಿಸ್ಬೇಕು ಅಂತೇಳಿ ನಾನು ಏನು ಇಡೋ ಮಾಡಿ ಕಳಿಸಿದ್ರಲ್ಲ ಅವರಿಗೆ ನಾನು ಕಾಲ್ ಮಾಡ್ತಾ ಇದ್ದೀನಿ, ಅಡ್ರ ಅಜ್ಜಿ ಅಡ್ರೆಸ್ ಕೊಡಿ, ಮತ್ತು ಇಲ್ಲಾಂದರೂ ನಿಮ್ಮದೇ ಅಡ್ರೆಸ್ ಕೊಡಿ, ನಾನು ಕಳಿಸ್ಕೊಡ್ತೀನಿ, ನೀವು ಕೊಡೋರಂತೆ ಅಂತ ಹೇಳಬೇಕು ಅಂತೇಳಿ ಸುಮಾರು ಸತಿ ನಾನು ಕಾಲ್ ಮಾಡಿದೆ. ನಾನು ಅವರಿಗೆ ಕಾಲೇ ಪಿಕ್ ಮಾಡ್ತಿಲ್ಲ. ಸುಮಾರು ಒಂದು ಎರಡು ಮೂರು ಸತಿ ಕಾಲ್ ಮಾಡಿದರು ಕಾಲ್ ಪಿಕ್ ಮಾಡಲಿಲ್ಲ. ಮತ್ತು ಸತಿ ಒಂದು ಸತಿ ಕಾಲ್ ಪಿಕ್ ಮಾಡಿದರು, ಅವ್ರು ಸರಿಯಾಗಿ ಮಾತಾಡಲೇ ಇಲ್ಲ. ನಾವು ಹಲೋ ಹಲೋ ಅಂತ ಅಂತ ಮಾತಾಡತ್ತೀವಿ, ಬಟ್ ಅವ್ರು ಕೇಳಿಸ್ತಾ ಇತ್ತೋ ಕೇಳಿಸಂಗಿಲ್ವೋ ಅದು ಕೂಡ ಗೊತ್ತಾಗ್ತಿಲ್ಲ. ಅವ್ರ ಕಡೆ ಭಾಳ ಸೌಂಡ್ ಬರಾಕತ್ತಿತ್ತು, ಅಂದ್ರೆ ಔಟ್ ಸೈಡ್ ಇದ್ರು ಅಂತ ನಮಗೆ ಅನ್ನಿಸ್ತು. ಮತ್ತು ನಾನು ವೇಟ್ ಮಾಡಿ ನೋಡಿದ್ರಾಯಿತು, ಹೆಂಗೂ ಸುಮಾರು ಟೈಮ್ ನಾನು ಇಡ್ತಿ ಇರ್ತೀನಲ್ಲ ಬದಾಮಿ ಒಳಗೆ, ಅಷ್ಟೊತ್ತನ್ಗೂಡ ಕಾಲ್ ಬರ್ಬೋದು ಅಂತ ಅಂದ್ಕೊಂಡು ಇನ್ನೇನು ಬದಾಮಿ ಅವರ ಬುಕ್ ಮಾಡ್ಕೊಂಡಿದ್ರಲ್ಲ ಅವರು ಈ ಶಾಪಲ್ಲಿ ಕೊಡಲಿಕ್ಕೆ ಹೇಳಿದರು ನಮ್ಗೆ. ತ್ರೀ ಸಿಕ್ಸ್ಟಿ ಏನೋ ಐತಲ್ಲ, ಸೊ ಆ ಶಾಪಲ್ಲಿ ಕೊಡೋಕೆ ಹೇಳಿದ್ರು. ಆ ಶಾಪಲ್ಲಿ ಕೊಟ್ಬಿಟ್ಟು, ಯಾಕಂದರೆ ಅವರು ಬೇರೆ ಕಡೆ ಹೋಗ್ಬಿಟ್ಟಿದ್ರಂದ್ರೆ, ಅವ್ರು ಆ್ಯಕ್ಚುಲಿ ನಿನ್ನೆ ಕೊಡಬೇಕಿತ್ತು ಪಾರ್ಸಲ್ಲು, ನಾವು ಅವ್ರು ಬೇರೆ ಕಡೆ ಊರಿಗೆಲ್ಲ ಹೋಗ್ಬಿಟ್ಟಿದ್ರಂದ್ರೆ, ಫಂಕ್ಷನ್ಗೆ ಹೋಗಿದ್ರು ಏನೋ ಹೋಗಿದ್ರಂತೆ, ಅವ್ರಿಗೆ ಬರೋಕ್ಕಾಗಲಿಲ್ಲ ಅಂತೆ. ಸೊ ನಾ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ ಬಿಡಿ ಅಂತಂದೆ. ಬೇಡ ಸಿಸ್ಟರ್, ಅಲ್ಲಿ ಪರಿಚಯ ಇದ್ದವ್ರು ಇರ್ತಾರೆ, ಅಂಗಡಿಯಲ್ಲಿ ಕೊಟ್ಬಿಡಿ ಅಂತ ಹೇಳಿದರು. ಮತ್ತು ಅಲ್ಲಿ ಅಂಗಡಿಯಾಗ ಕೊಟ್ಬಿಟ್ಟ. ಇನ್ನು ಇಂದಿರಾ ಕ್ಯಾಂಟೀನ್ ಅಲ್ಲೇ ಪಕ್ಕದಲ್ಲಿತ್ತು. ನನಗೆ ಸುಮಾರು ಟೈಮಿಂದ ಇಂದಿರಾ ಕ್ಯಾಂಟೀನ್ದು ಊಟ ಮಾಡಬೇಕು ಅಂತ ಆಸೆ ಆಗ್ತಾಯಿತ್ತು.
ಮೊನ್ನೆ ಕೂಡ ನೋಡಿದೆ ಇಂದ್ರ ಕ್ಯಾಂಟೀನಲ್ಲಿ ಊಟ ಮಾಡೋಣ ಅಂದ್ಕೊಂಡು, ಮೊನ್ನೆ ಟೈಮ್ ಆಗೋಗ್ಬಿಟ್ಟಿತ್ತಂತೆ, ಇಂದ್ರ ಕ್ಯಾಂಟೀನ್ ಓಪನ್ ಇರಲಿಲ್ಲ. ಇನ್ನು ನಾನು ಮಗ ಊಟ ಮಾಡಿದ್ರಂತು ಅಂತ ಇಂದ್ರ ಕ್ಯಾಂಟೀನ್ಗೆ ಬಂದು ಸೊ ರೈಸ್ ತೊಗೊಂಡ್ವಿ. ಮತ್ತು ರೈಸು ನನಗೆ ಸ್ವಲ್ಪ ಅನ್ನಿಸ್ತು, ಸಾಕಾಗಲ್ಲೇನೋ ಅನ್ನಿಸ್ತು. ಮತ್ತು ಚಪಾತಿ ತೊಗೊಂಡೆ ಊಟ ಮಾಡೋಕ್ಕೆ ಅಂತ. ಮತ್ತು ಊಟ ಮಾಡಿದ ಮೇಲೆ ಅವರನ್ನು ಕೇಳಿದೆ ನಾನು, ಇಲ್ಲಿ ನಡೆಸ್ಕೊಡ್ತಾರಲ್ಲ ಕಂಡಕ್ಟ್ರು ಅವ್ರು ಯಾರು ಅಂತ ಕೇಳಿದೆ, ವಿಚಾರಿಸಿದೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಅವರು ನಮ್ಗೆ ಗೊತ್ತಿಲ್ಲ ಮೇಡಮ್, ಅವ್ರು ಯಾರು ಏನು ಹೆಸರು ಏನಂತೆಲ್ಲ ನಮ್ಗೆ ಗೊತ್ತಿಲ್ಲ ಡೀಟೇಲ್ಸ್ ಎಲ್ಲ ಅಂತ ಅಲ್ಲಿ ಕೆಲಸ ಮಾಡೋರು ಅಂತ ಹೇಳಿದರು. ಯಾಕಂತ ನಾ ಅದನ್ನು ಯಾಕೆ ವಿಚಾರಿಸ್ದೆ ಅಂತ ಅಂದ್ರೆ, ಒಂದು ಪ್ಲೇಟಿಗೆ ಎಷ್ಟು ರೈಸ್ ಕೊಡಬೇಕು ಅಷ್ಟು ರೈಸ್ ಕೊಡ್ತಿಲ್ಲ. ಯಾಕೆಂದರೆ ಅದು ಗೌರ್ಮೆಂಟ್ ಕಳ್ಸೋದಲ್ಲ, ಇವರು ಕಂಡಕ್ಟ್ರ್ ಹಿಡ್ಕೊಂಡು ನಡೆಸ್ಕೊಂಡು ಹೋಗ್ತಾರೆ. ಯಾಕೆ ಇದ್ದಾರೆ ಅಂದರೆ ಇದರ ಒಳಗಡೆನೇ ನಮ್ಮ ತಮ್ಮಾಗ ಒಂದು ಎರಡು ವರ್ಷದಿಂದ ಕೆಲಸ ಮಾಡಿದ್ದ, ಇದು ಆಗಿ ಕ್ಯಾಶರ್ ಆಗಿ. ಮತ್ತು ಯಜಮಾನ್ರು ಕೂಡ ಒಂದು ನಾಲ್ಕೈದು ವರ್ಷ ಹಿಂದೆ ಇದರಲ್ಲೇ ಕೆಲಸ ಮಾಡಿದರು. ಹಾಗಾಗಿ ಒಂದು ಪ್ಲೇಟಿಗೆ ಎಷ್ಟು ಸರಿಯಾಗಿ ಕೊಡಬೇಕು ಅಂತ ನನಗೂ ಗೊತ್ತು, ಸ್ವಲ್ಪ ಐಡಿಯಾ ಐತೆ. ಅದಕ್ಕಾಗಿ ಅವರು ಅಂದರೆ ಇಂದಿರಾ ಕ್ಯಾಂಟೀನ್ ಅಂದರೆ ಸ್ವಲ್ಪ ಕಮ್ಮಿ ಬಜೆಟ್ ಇರೋವಂಥ ಎಲ್ಲ ಬಡವರಿಗೆ ಹೊಟ್ಟೆ ತುಂಬ ಊಟ ಕೊಡಲಿ ಅನ್ನೋದೇ ಇಂದಿರಾ ಕ್ಯಾಂಟೀನ್ ಆಗಿರುತ್ತೆ. ಅದರಲ್ಲಿ ಅವರು ಏನಂತ ಗೊತ್ತಿಲ್ಲ ಸರಿಯಾಗಿ, ಅಂದರೆ ಊಟ ಮಾತ್ರ ಚಲೋ ಇತ್ತು, ಸಖತ್ತಾಗಿತ್ತು, ಊಟದಲ್ಲಿ ಏನೂ ತೊಂದರೆ ಇಲ್ಲ. ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಅನ್ನಿಸ್ತು ನನಗೆ. ರೈಸ್ ಆಗಿರ್ಬೋದು, ಬೇರೆ ಪ್ಲೇಟ್ಸ್ ಲೆಕ್ಕದಲ್ಲಿ ನೋಡಿದರೆ, ಅಂದರೆ ಪ್ಲೇಟ್ಸ್ ಲೆಕ್ಕದಲ್ಲಿ ಬರುತ್ತಲ್ಲ, ಎಷ್ಟು ಹಾಕಬೇಕೋ ಅಷ್ಟು ಪ್ಲೇಟಿಗೆ ರೈಸ್ ಹಾಕಲಿಲ್ಲ ಅಂತ ನನ್ನ ಅನ್ನಿಸ್ತು. ಅದಕ್ಕೆ ನಾನು ಅವ್ರನ್ನ ಕೇಳಿದೆ, ಅವ್ರು ಹೇಳಿಲ್ಲ ಅವ್ರು ನನಗೆ. ಸೊ ಹಂಗೆ ಎಷ್ಟಿರುತ್ತೆ ಅಂತಂದರೆ, ನಾನು ಬಾಗಲಕೋಟೆ ಒಳಗೂ ಕೂಡ ಸ್ವಲ್ಪ ಊಟ ಮಾಡಿದ್ದೀನಿ ಇಂದಿರಾ ಕ್ಯಾಂಟೀನು. ಅವಾಗೆಲ್ಲ ಅಂದ್ಕೊತಿದ್ದೆ ನಾನು, ಬಾಗಲಕೋಟೆಯಲ್ಲಿ ಐತಿ, ಬದಾಮಿಯಲ್ಲಿ ಐತಿ, ನಮ್ಮ ಗೊಳೆಗುಡ್ದಲ್ಲಿ ಬಂದರೆ ಕಾಲೇಜ್ ಮಕ್ಕಳಿಗೆಲ್ಲ ಅನುಕೂಲ ಆಗ್ಬಿಡ್ತೈತಿ ನೋಡು ಅಂತ ಅವಾಗಿಂದ ಅನ್ಕೊತಾ ಇದ್ದೆ. ಬಟ್ ಇಂದಿರಾ ಕ್ಯಾಂಟೀನ್ ಏನೋ ಓಪನ್ ಆಗಕತ್ತೈತಿ ಅಂತ ಕೇಳ್ಪಟ್ಟಿನಿ ಗುಳಗುಡ್ದಾಗ, ಗೊತ್ತಿಲ್ಲ ನನಗೂ ಕನ್ಫರ್ಮ್ ಆಗಿ. ಗುಳಗುಡ್ದಾಗ ಏನಾರ ಓಪನ್ ಆದರೆ ಖುಷಿ ವಿಷಯನ. ಓಪನ್ ಆಗಿತ್ತಂದರೆ ನಾ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಅಕ್ಕಪಕ್ಕ ಊರವ್ರಿಗೆಲ್ಲ ಗೊತ್ತಾಗ್ಬಿಡುತ್ತಲ್ಲ. ಹಂಗೆ ಇಡೀ ಬಸ್ಸೆಲ್ಲ ಫುಲ್ಲು ಗದ್ದಲು ಫ್ರೆಂಡ್ಸ್, ಕಾಲು ಇಡಕ್ಕೆ ಸಂದಿರಂಗಿಲ್ಲ, ಅಷ್ಟು ಫುಲ್ಲು ಗದ್ದಲಿರುತ್ತೆ. ದಿನಾ ಕೂಡ ಅಷ್ಟೇ ಗದ್ದಲಿರುತ್ತೆ. ಅಂಥದ್ರಲ್ಲಿ ಹೋಗಿ ಮಕ್ಕಳು ಕರ್ಕೊಂಡು ಹೋಗಿ ಬದಾಮಿಗೆ ಹೋಗಿ ಕೊರಿಯರಿ ಹಾಕಿ ಬರಬೇಕು ನಾನು. ಮತ್ತು ಬಂದ ಮೇಲೆ ಒಂದು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇತ್ತು. ಮೊನ್ನೆ ಒಬ್ಬರಿಗೆ ಡ್ಯಾಮೇಜ್ ಎಲ್ಲ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನೆಲ್ಲ ಫುಲ್ ಚೆಕ್ಔಟ್ ಮಾಡಿ ಕಳಿಸ್ತೀನಿ. ಬೈ ಮಿಸ್ಸಾಗಿ ಎಲ್ಲೋ ಅವರು ಡ್ಯಾಮೇಜ್ ಅಂತ ಇದು ಮಾಡ್ತಾವ್ರೆ ಅಷ್ಟೇ, ಗ ಅದೆಲ್ಲ ಒಂದು ಎಳೆ ಕಿತ್ತೋಗಿತ್ತು. ಈ ಡ್ಯಾಮೇಜ್ ಅಂದರೆ ಕಟ್ಟಾಗಿರುತ್ತಲ್ಲ, ಅದಕ್ಕೆ ಡ್ಯಾಮೇಜ್ ಅಂತಾರೆ. ಒಂದು ಎಳೆ ಕಿತ್ತೋದ್ರೆ ಅದಕ್ಕೇನು ಡ್ಯಾಮೇಜ್ ಅಂತ ಕನ್ಸಿಡರ್ಸ್ ಮಾಡೋದಿಲ್ಲ.
ನಾವು ಪ್ಯಾಕಿಂಗ್ ಮಾಡಬೇಕಾದ್ರೆ.
ಆದರೂ ಅವ್ರು ಈ ರೀತಿ ಎಲ್ಲ ಚೆಕ್ ಮಾಡಿಬಿಟ್ಟು ಡ್ಯಾಮೇಜ್ ಏನಾರು ಇದ್ದರೆ ನಾವು ಕಳ್ಸೋಕ್ಕೆ ಹೋಗೋದಿಲ್ಲ. ಆ ಡ್ಯಾಮೇಜ್ ಎಲ್ಲ ಚೆಕ್ ಮಾಡ್ತೀವಿ, ಜರಿ ಎಲ್ಲ ಚೆಕ್ ಮಾಡ್ತೀವಿ, ಏನು ಎಂತ ಅಂತೆಲ್ಲ ಚೆಕ್ ಮಾಡಿಬಿಟ್ಟೆ ಕಳಿಸ್ಕೊಡ್ತೀವಿ. Thank you so much. ಇನ್ನು ಸಿಗೋಣ ನೆಕ್ಸ್ಟ್.